ಅಯೋಗ್ಯ ಅನ್ಸ್ಕೊಂಡು ಮತ್ತೆ ಹೋಗಿ ಓಟ್ ಹಾಕೋದು ಹೇಗಣ ಅಲ್ಲಿ? ಯಾರೇ ಆಗ್ಲಿ ನಗರಸಭೆ ಸದಸ್ಯರು ಭ್ರಷ್ಟರು, ಅಯೋಗ್ಯರು ಇದೆಲ್ಲ ಅನ್ಸ್ಕೊಂಡು ಮತ್ತೆ ಹೋಗಿ ಅವರಿಗೆ ಓಟ್ ಹಾಕೋದು ಅಂತಂದ್ರೆ, ಚುನಾವಣೆಯಲ್ಲೂ ಸಹ ಅವ್ರು ಭಾರತೀಯ ಜನತಾ ಪಕ್ಷದ ಪರವಾಗಿ ಕೆಲಸ ಮಾಡಿದ್ದಾರೆ. ಕಳೆದ ಎಂ ಪಿ ಚುನಾವಣೆಯಲ್ಲೂ ಅವ್ರು ಭಾರತೀಯ ಜನತಾ ಪಕ್ಷದ ಪರವಾಗಿ ಕೆಲಸ ಮಾಡಿದ್ದಾರೆ. ಕೆಲಸ ಮಾಡಿದ್ದಾರೆ ಅಂತ ಇದೇ ಕಾಂಗ್ರೆಸ್ ಪಕ್ಷ ಅವರನ್ನ ಉಚ್ಚಾಟನೆನೂ ಮಾಡಿದೆ, ಆಗಿದೆ. ಈಗ ಈಗ ಈ ನಗರಸಭೆ ಅಧ್ಯಕ್ಷರಿಗೋಸ್ಕರ ಅಂತ ಯಾರಾದ್ರೂ ಬದಲಾಗಿದ್ರೆ ಆಗ ನೀವ್ ಹೇಳೋದು ಸಮಂಜಸ ಅಂತ ಒಪ್ಕೋತೀನಿ ನಾನು.
ಅಲ್ಲ, ಪಕ್ಷದಿಂದ ಗೆದ್ದ ಮೇಲೆ ಅಲ್ವಾ?
ಆಮೇಲೆ ಒಂದು ಸರ್, ಒಂದು ವೈಯಕ್ತಿಕವಾಗಿ
ಪಕ್ಷದಿಂದ ಗೆದ್ದ ಮೇಲೆ ಅವರು ವಿಪ್ ಉಲ್ಲಂಘನೆ ಮಾಡಿ ಕ್ರಾಸ್ ವೋಟ್ ಮಾಡೋದು ಅದು ಕೂಡ ಕಾನೂನು ಬಾಹಿರ
ಅದು ಕೂಡ ತಪ್ಪು ಅಲ್ವಾ?
ಈಗ ಒಂದೇ ಒಂದು ನಾಯಕ ಸೋಮಣ್ಣ, ಅಯೋಗ್ಯ ಅನ್ಸ್ಕೊಂಡು ಮತ್ತೆ ಹೋಗಿ ಓಟ್ ಹಾಕೋದು ಹೇಗಣ ಅಲ್ಲಿ?
ಹೌದು ಅಲ್ವೋ ಅಂತ ಅಷ್ಟೇ.
ಯಾರೇ ಆಗ್ಲಿ ನಗರಸಭೆ ಸದಸ್ಯರು ಭ್ರಷ್ಟರು, ಅಯೋಗ್ಯರು ಇದೆಲ್ಲ ಅನ್ಸ್ಕೊಂಡು ಮತ್ತೆ ಹೋಗಿ ಅವ್ರಿಗೆ ಓಟ್ ಹಾಕೋದು ಅಂತಂದ್ರೆ ನಮಗೂ ಎಲ್ಲೋ ಒಂಚೂರು ಸ್ವಾಭಿಮಾನ ಅನ್ನೋದು ಇದ್ದೇ ಇರ್ತದೆ ತಾನೆ. ಸೊ ಯಾರ್ಯಾರು ಕಾಂಗ್ರೆಸ್ ಪಕ್ಷದಿಂದ ಬಂದು ಇವತ್ತು ಓಟ್ ಹಾಕ್ತಾರೋ ಬಹುಶಃ ಇದೇ ಕಾರಣಕ್ಕೆ ಓಟ್ ಹಾಕ್ತಾರೇನೋ ಗೊತ್ತಿಲ್ಲ ನನಗೆ.
ಸರ್, ನಿಮ್ಮ ಮೈತ್ರಿ ಪಕ್ಷ.